ತಾಯಿ ಶಾರದೆ.
ಅಲ್ಲ, ಸನ್ನಿ ಲಿಯೋನ್ ಸನ್ನಿ ಲಿಯೋನ್ ಅಂತ ಇದ್ರಲ್ಲ, ಆಕ್ಚುಲಿ I thought ಅಂದ್ರೆ ಅವ್ರನ್ನ ಪ್ರಕೃತಿಯಾಗಿ ರೆಪ್ರೆಸೆಂಟ್ ಮಾಡ್ತಾ ಇದ್ರಿ ಅಂತ, because ನಿಮ್ಮ ಇದು ಇದ್ರೊಳಗಿತ್ತು, ಆ ಥರ ಪ್ರಕೃತಿಗೆ ರೆಪ್ರೆಸೆಂಟ್ ಮಾಡ್ತಾ ಇದ್ರಿ ಅಂತ ಅನ್ಕೊಂಡಿದ್ದೆ ಅವಳನ್ನ.
ನೀವು ಮಾಡ್ಕೊಂಬಿಟ್ರಿ ರೆಪ್ರೆಸೆಂಟ್.
ಓಕೆ, ಆಯ್ತು, ಅದ್ ಬಿಟ್ಟು ಅದು ನನ್ನ ಅನಿಸಿಕೆ. ಎಷ್ಟೊಂದು ಅಲ್ಲಿ ಇವಾಗ ನನ್ಗೊಂದು ಗೊತ್ತಾಗ್ಬೇಕಾಗಿದ್ದು, UIಲಿ ಎಷ್ಟು ಡಿಕೋಡ್ ಮಾಡಿದರೆ, are we successful as ದಡ್ರು, are we successful in decoding UI ಮೀಡಿಯಾದವರು?
ಅದನ್ನ ನನ್ನ ಕೇಳಿದ್ರೆ ಹೆಂಗೆ ಅದನ್ನ ನೀವ್ ಹೇಳಿ.
ಅಲ್ಲ, ನಾವು ದಡ್ರಲ್ವಾ? ನಾವು ದಡ್ರಾಗಿ ನೋಡಿರ್ಬೇಕಾಗಿತ್ತಲ್ವಾ ಅದನ್ನ?
ಸಿ, ಕೇಳಿ ಒಂದೇ ಒಂದ್ ನಿಮಿಷ. ನಾನು ಅದಕ್ಕೆ ಮತ್ತೆ ಅದನ್ನ ಟ್ವೀಟ್ ಮಾಡಿದ್ದೆ, ಬುದ್ಧಿವಂತರಾದ್ರೆ ಎದ್ದೋಗಿ, ದಡ್ರಾದ್ರೆ ಕೂತಿರಿ ಅಂದ್ರೆ ಮೇಲೆ ನೆಕ್ಸ್ಟ್ ಒಂದು ಟೈಟ್ಲ್ ಬರುತ್ತೆ. ಅದ್ರ ಬಗ್ಗೆ ಯಾರು ಮಾತಾಡ್ಲಿಲ್ಲ. ನಿಜವಾದ ಬುದ್ಧಿವಂತರು ದಡ್ರ ತರ ಇರ್ತಾರೆ, ದಡ್ರ ಬುದ್ಧಿವಂತರ ಎಗರಾಡ್ತಿರ್ತಾರೆ ಅಂತ.
ಓಕೆ, ಬುದ್ಧಿವಂತರಾಗಿ ನಾವು ಎಷ್ಟು ಡಿಕೋಡ್ ಮಾಡಿದೀವಿ?
ನಿಮ್ಗೆ ಗೊತ್ತು, ನೀವೆಲ್ಲ ಬರ್ದಿರೋ.
ಅಲ್ಲ, ಅಂದ್ರೆ are we successful? Rating ಇರ್ಬೇಕಲ್ಲ, we rate the movie.
ಇಲ್ಲ, 100% ಆಲ್ಮೋಸ್ಟ್ ನೀವು ಸಿನಿಮಾನ ಡಿಕೋಡ್ ಮಾಡ್ಬಿಟ್ಟಿದಿರಿ ಎಲ್ಲ. ಅದು ಆಮೇಲೆ ಏನ್ ಹೇಳಿ, ಅದು ನಿಮ್ಮ ಇಂಟೆಲಿಜೆನ್ಸ್ ಮೇಲೆ ಹೋಗುತ್ತೆ. ನೀವು ಥರ್ಡ್ ಲೇಯರ್ಗೂ ಹೋಗ್ಬೋದು, ಫೋರ್ತ್ ಲೇಯರ್ಗೂ ಹೋಗ್ಬೋದು. ಫಾರ್ ಎಕ್ಸಾಂಪಲ್, ಒಂದು ಬ್ರೈನ್ ಅಲ್ಲಿ ಒಂದೇನೋ ಆಗ್ತಾ ಇದೆ ಗಲಾಟೆ ಅಂದ್ರೆ ಜನ ಎಲ್ಲ ಕಿರಿಸ್ತಿರ್ತಾರೆ, ಅವ್ನು ಸೈಲೆಂಟ್ ಆಗ್ತಾನೆ, ಕಾಮ್ ಡೌನ್, ಕೂಲ್ ಅನ್ಕೊಂಡು ಹೋಗ್ತಾನೆ. ಅಂದ್ರೆ ಅದ್ರಲ್ಲಿ ಒಂದು ಮೀನಿಂಗ್ ಇದೆ, ನೀನ್ ಸುತ್ತಮುತ್ತ ಮಾತು ಕೇಳಿದ್ರೆ ನಿನ್ ಕಾನ್ಸಂಟ್ರೇಷನ್ ಸಿಗಲ್ಲ ಅಂತ. ಆ ತರದ್ದೊಂದೇ ಅನ್ಕೊಬೋದು. ಈ ತರದ್ ಬಿಡಿ. ಬಟ್ ಒಂದಿದೆ, ಒಂದ್ ಶಾಟ್ ಅದು actually it is very very difficult to decode ಅದು.
Okay sir.
That is the last shot. Last shot of the movie ಇದೆಯಲ್ಲ, ಅದು ತುಂಬಾ ಡಿಫಿಕಲ್ಟ್. ಲಕ್ಷದಲ್ಲಿ ಯಾರೋ ಒಬ್ರು ಡಿಕೋಡ್ ಮಾಡ್ಬೋದು ಅಷ್ಟೇ ಅದನ್ನ.
ಓಕೆ.
ಬಟ್ ಅದನ್ನ ನನಗೆಲ್ಲೂ ಕಾಣಿಸ್ಲಿಲ್ಲ ಅಷ್ಟೇ. ಯಾರೋ ಒಬ್ರು ಯಾರೋ ಮಾತಾಡಿದ್ ಕೇಳಿದೀನಿ ಅದ್ರ ಬಗ್ಗೆ ಅಷ್ಟೇ.
Can we
otherwise everybody were very, ನಿಜವಾಗ್ಲೂ ಸೂಪರ್ ಆಗಿ ಮಾಡಿದೀರಿ ಎಲ್ಲ.